ಮತ್ತು ಸಚಿತ್ರವಾದ ಮತ್ತು ಸಹಜ ಒಂದು ವಿಶೇಷ ಪ್ರತಿಭೆ ಇದೆ ಮತ್ತು ಹಳ್ಳಿಕಾರ್ ತಳಿಗಾರ ಕೂಡ ಮತ್ತು ಹಳ್ಳಿಕಾರ್ ಪರಿಣಿತ ಕೂಡ. ಕರ್ನಾಟಕದ ನಾನಾ ಮೂಲೆಗಳಿಗೆ ಹಳ್ಳಿಕಾರ್ ತಳಿಯನ್ನ ಪರಿಚಯ ಮಾಡ್ತಿದ್ದಾರೆ ಅವರು ರಘು ಪಟೇಲ್ ಅಂತ. ಸರ್ ನಮಸ್ಕಾರ.
ಸರ್ ನಮಸ್ತೆ ಹೇಳಿ ಸರ್.
ಎಷ್ಟು ಜೊತೆ ತಗೊಂಬಂದ್ರಿ ಸರ್ ಇವತ್ತು?
ಸರ್ ಒಂದು 13 ಜೊತೆ ತಗೊಂಬಂದಿದ್ದೀವಿ.
13 ಜೊತೆ.
ಹಾಂ, 13, 15 ಹಿಂಗೆ 20 ತಗೋತೀವಿ.
ನೀವು ಯಾವತ್ತು 13, 15, 20 ಜೊತೆ ಅದೇ ಅಲ್ವಾ? ಎಲ್ಲ ಅಲ್ವಾ?
ಇನ್ಮೇಲೆ ಸ್ವಲ್ಪ ಇನ್ನೊಂದು 2 ತಿಂಗಳು ತತ್ತೀವಿ, ಜಾಸ್ತಿನೇ ತತ್ತೀವಿ.
ಅಲ್ವಾ?
ಮುಂಗಾರು ಟೈಮು ಕಳೆಯೋವರೆಗೂ ಈಗ ರೈತರಿಗೆ ದನ ಬೇಕಲ್ವಾ, ಹಂಗಾಗಿ ಒಳ್ಳೊಳ್ಳೆ ಕೆಲ್ಸಕ್ಕೆ ಹೋಗೋ ದನಗಳನ್ನೇ ತಂದು ಕೊಡ್ತೀವಿ.
ಹಾಂ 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 ಅಲ್ವಾ?
ಹಾಂ ಹಾಂ, ಮಳೆ ಬೀಳ್ತಾ ಇದೆ ಎಲ್ಲ ಕಡೆಗೂ ಒಂದದ ಮಳೆ ಬಿದ್ದಿದೆ ಚೆನ್ನಾಗಿ.
ಮಳೆ ಬೇರೆ ಬೀಳ್ತಾ ಇದೆ ಈಗ ಅಲ್ವಾ? ಅಲ್ವಾ?
ಹಾಂ ಹಾಂ, ಮಳೆ ಆಗಿದೆ ಎಲ್ಲ ಕಡೆನೂ ಆಲ್ಮೋಸ್ಟ್ ಮಳೆ ಆಗಿದೆ.
ನಿನ್ನೆ ಬಹುತೇಕ ಕಡೆ ಮಳೆ ಆಗಿದೆ. ಹ್ಞೂ ಹ್ಞೂ ನೀವು ಎಲ್ಲ ಜಾತ್ರೆಗಳು 20, 30 ಜೊತೆನೇ ಅಲ್ವಾ?
ಹೌದು ಹೌದೌದು.
ಹೆಂಗೆ ಹೋದ ವರ್ಷದ ಸೀಸನ್ ಪರವಾಗಿಲ್ವಾ ಹೆಂಗೆ?
ಹೋದ ವರ್ಷದ್ದು ಸೀಸನ್ ಅಷ್ಟು ಇನ್ನು ಈ ವರ್ಷ ವ್ಯಾಪಾರ ಕ್ಲಿಕ್ ಆಗಿಲ್ಲ.
ಹಾಂ ಹಾಂ ಹಾಂ
ಹೋದ ವರ್ಷ ಈ ಸೀಸನ್ಗೆ ಆಲ್ರೆಡಿ ವ್ಯಾಪಾರ ಸ್ವಲ್ಪ ಚೆನ್ನಾಗಾಗಿತ್ತು. ಅಂದರೆ ಮಳೆ ಈ ಸತಿ ಸ್ವಲ್ಪ ಲೇಟಾಗಿ ಬೀಳ್ತೈತೆ ಮಳೆ.
ಹಾಂ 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 ಹಾಂ
ನೋಡ್ರಿ, ಇನ್ನು ಈ ವಾರದಲ್ಲಿ ಮಳೆ ಎಲ್ಲ ಕಡೆಗೂ ಆಗಿರೋದು.
ಹಾಂ ಹೌದೌದು.
ಈಗ ಯುಗಾದಿಗೆ ಮುಂಗಾರು ಸ್ಟಾರ್ಟ್ ಆದ್ರೂ ಮಳೆ ಬಿದ್ದಿರೋದು ಇವಾಗ.
ಹಾಂ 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 ಹಾಂ
ಮಳೆ ಒಂದು 15 ದಿನ 20 ದಿನ ಮುಂಚೆ ಮಳೆ ಬೀಳಬೇಕಾಗಿತ್ತು, ಇವಾಗ ಮಳೆ ಬಿದ್ದೈತೆ.
ಹಾಂ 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 ಹಾಂ
ಹಂಗಾಗಿ ಇನ್ನೂ ಒಂದು ವಾರ ಸ್ವಲ್ಪ ವ್ಯಾಪಾರ ಸ್ಲೋ ಇರ್ತದೆ. ಒಂದು ವಾರ ಕಳೆದ್ಮೇಲೆ ಸ್ವಲ್ಪ ಸ್ಪೀಡ್ ಆಗುತ್ತೆ ವ್ಯಾಪಾರ.
ಹೌದಲ್ಲ? ಹ್ಞೂ ಹ್ಞೂ ಈ ಹೋದ ವಾರ ಸೀಸನಲ್ಲಿ ಒಂದು 500 ಜೊತೆ ಮಾರಾಟ ಮಾಡಿದ್ದೀರಾ?
ಈ ಸತಿನೇ ಮಾರಿದ್ವಿ ನವಂಬರ್ ಘಾಟಿಯಿಂದನೇ ಒಂದು ನವಂಬರಿಂದ ಈಗ ಇಲ್ಲಿಗೆ ಒಂದು
ಹೌದಾ? ಹಾಂ, ಅದೇ ಈ ಸಲ ನಿಮಗೆ ಅಂದ್ಕೊಳ್ಳೋಣ. ಹಾಂ, ಜೋಡಗಟ್ಟೆಯಿಂದ ದೇವ್ರ ಗುಡ್ಡದಿಂದ ಘಾಟಿ ಅಂದ್ಕೊಳ್ಳೋಣ.
1.40 ಅಣ್ಣ. ದೇವ್ರ ಗುಡ್ಡದಿಂದ ಈ ಚೋಳೂರು ಜಾತ್ರೆವರೆಗೂ ಟೋಟಲ್ ಎಲ್ಲ ಒಂದು 500 ಜೊತೆ ಮಾರಿದ್ವಿ.
ಹಾಂ, jodugatte ಸೇರಿಸ್ಕೊಂಡು ಅಲ್ವಾ? 500 ಜೊತೆ. ಹಾಂ ಹಾಂ ನೋಡಿ ಸರ್, 500 ಜೊತೆ ಸರ್ದಾರ 500 ಜೊತೆ ಮಾರಾಟ ಮಾಡಿದ್ದೀರಾ.
500 ಜೊತೆ ಮಾರಿದ್ವಿ.
ಆಮೇಲೆ ಕರ್ನಾಟಕದ ಮೂಲೆ ಮೂಲೆಗೆ ಹೋಗಿದೆ ಅಲ್ವಾ?
ಹೌದೌದು, ತಲುಪಿಸಿದೀವಿ.
ಹ್ಞೂ ಅಲ್ವಾ?
ಮೂಲೆ ಮೂಲೆಗೂ ಹಳ್ಳಿಕಾರ್ ತಲುಪಿಸಿದೀವಿ.
ಅಲ್ವಾ?
ಹಳ್ಳಿಕಾರ್ ಜನ ಸಾಕ್ತಾವ್ರೆ.
ಹಾಂ, ಸಾಕ್ತಾರಲ್ವಾ?
ಹಾಂ, ಸಾಕ್ತಾ ಇದ್ದಾರೆ.
ಅಲ್ವಾ?
ಈಗ ವ್ಯವಸಾಯಕ್ಕೆ ಅನ್ನೋ ದೃಷ್ಟಿಗಿಂತನೂ ಒಂದ್ ಜೊತೆ ಹಳ್ಳಿಕಾರ್ ಸಾಕ್ಬೇಕು, ಮನೆ ಮುಂದೆ ಇರಬೇಕು.
ಹ್ಞೂ ಹ್ಞೂ ಹಾಂ ಹಾಂ ಮನೆ ಮುಂದಿರಬೇಕು ಖಂಡಿತ.
ಈಗ ವ್ಯವಸಾಯಕ್ಕೆ ಟ್ಯಾಕ್ಟ್ರ್ ಇಟ್ಕೊಂಡವ್ರೆ, ಆದ್ರೂ ಹಳ್ಳಿಕಾರ್ ಸಾಕ್ತಾವ್ರೆ.
ಹಾಂ ಹಾಂ ಖಂಡಿತ ಖಂಡಿತ.
ಹಾಂ, ಹೌದು ಹೌದೌದು.
ಅದೊಂದು ಬಂದಿದೆ, ಅದೊಂದು ಒಲವು ಬಂದಿದೆ, ಅದು ಆ ಮನಸ್ಥಿತಿ ಬಂದಿದೆ ಈಗ ಅಲ್ಲ?
ಹಳ್ಳಿಕಾರ್ ಟ್ರೆಂಡು ಒಂದು 4-5 ವರ್ಷದಿಂದ ಹಳ್ಳಿಕಾರ್ ಸಾಕ್ತಾವ್ರೆ ಸರ್.
ಮನಸ್ಥಿತಿ ಬಂದಿದೆ ಅದು.
ಹಾಂ ಹಾಂ ಹಾಂ, ಮನಸ್ಥಿತಿ ಬಂದಿದೆ.
ಹ್ಞೂ ಅಲ್ವಾ?
ಒಂದ್ ಜೊತೆ ಓರಿ ಸಾಕಣ ಮನೆ ಮುಂದೆ ಅನ್ನೋದು ಜನಗಳ ಮನವರಿಕೆ ಆಗಿದೆ.
ಅಲ್ವಾ? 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 ಖಂಡಿತ ಸರ್.
ಹಾಂ ಹಾಂ,
ಆಗಲಿ ಸರ್, ಒಳ್ಳೇದಾಗಲಿ. ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸ್ತಾ ಇದ್ದೀರ ನೀವೆಲ್ಲ. ಈ ವರ್ಷ ಸೀಸನ್ ಒಳ್ಳೇದಾಗಲಿ ಅಲ್ವಾ?
ಹೌದೌದು, ಖಂಡಿತ. ಹಾಂ ಹಾಂ,
ಅಲ್ವಾ? ಈ ವರ್ಷ ಸೀಸನ್ ಒಳ್ಳೇದಾಗಲಿ, ಒಳ್ಳೆ ಒಳ್ಳೆ ದನಕರುಗಳನ್ನ ಮಾರಾಟ ಮಾಡಿ. ಯಾಕಂದ್ರೆ ಎಲ್ಲರೂ ಬರೋಕ್ಕಾಗಲ್ಲ, ಯಾವುದೇ ಹಳ್ಳಿನಲ್ಲೂ ಎಲ್ಲರೂ ಬರೋಕ್ಕಾಗಲ್ಲ.
ಹೌದೌದು, ಹಾಂ, ಹೌದು, ಹ್ಞೂ ಹ್ಞೂ, ಹೌದು, ಖಂಡಿತ ಮಾಡ್ತಾ ಇದೀವಿ.
ನಿಮ್ಮಂಥವ್ರು ಏನು ಮಾಡ್ಬೋದಪ್ಪ ಅಂದ್ರೆ ನೀವು ಅವರಿಗೆ ಸರಬರಾಜು ಮಾಡ್ಬೋದು ಅಲ್ವಾ? ಅಲ್ವಾ?
ಹೌದು, ಹ್ಞೂ ಹ್ಞೂ ಹ್ಞೂ, ಹೌದೌದು,
ಯಾಕಂದ್ರೆ 30, 40 ಜೊತೆ ಸೇರ್ಸೋದಿದೆಯಲ್ಲ, ಧೈರ್ಯ ಇರಬೇಕು, ವಿಶ್ವಾಸ ಇರಬೇಕು, ಸಾಹಸ ಇರಬೇಕು, ಬದ್ಧತೆ ಇರಬೇಕು, ಪ್ರೀತಿ ವಿಶ್ವಾಸ ಇರಬೇಕು ಅಲ್ವಾ?
ಹಾಂ, ಹೌದು ಹೌದೌದು, ಎಲ್ಲರೂ ಕಟ್ಟಕ್ಕಾಗಲ್ಲ.
ಎಲ್ಲರೂ ಕಟ್ಟಕ್ಕಾಗಲ್ಲ ಸರ್ ಅಲ್ವಾ ಸರ್? ಹ್ಞೂ ಸರ್, ಎಷ್ಟು ಜೊತೆ ಸರ್?
ಅಣ್ಣ 1.45, 13 ಜೊತೆ ರೇಟು.
13 ಜೊತೆನಾ ಸರ್? ರೇಟ್ ಎಲ್ಲಿಂದ ಪ್ರಾರಂಭ ಆಗುತ್ತೆ?
ಅವು 1.80 ಮನ್ಗಿರೋದು ನಿಂತಿರೋದು.
ಹಾಂ ಹಾಂ ಹೌದಾ?
1.80ರಿಂದ ಒಂದ್ರ ಮೇಲ್ಗಡೆನೆ.
ಹಾಂ ಹಾಂ ಹ್ಞೂ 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 ಹೌದಲ್ಲ?
1.5, 1.30 ಇವೆಲ್ಲ ಪೂರ ಇವು ಇವು
ಹ್ಞೂ ಹ್ಞೂ ಒಟ್ಟಲ್ಲಿ 13 ಜೊತೆ, 13 ಜೊತೆಗಳ ಸರ್ದಾರ ಅಂತ ಹೇಳ್ಬೋದಲ್ಲ?
13 ಜೊತೆ ತಂದಿದ್ವಿ.
ಹ್ಞೂ ಹ್ಞೂ
ಹೌದೌದು, ಖಂಡಿತ.
ಯಾಕಂದ್ರೆ ಹಳ್ಳಿಕಾರ್ ತಳಿನ ಸಾಕ್ಬೇಕು ಅಂದ್ರೆ ಧೈರ್ಯ ಇರಬೇಕು, ಬದ್ಧತೆ ಇರಬೇಕು, ಪ್ಯಾಷನ್ ಇರಬೇಕು ಅಲ್ವಾ?
ಹೌದು. ಹ್ಞೂ,
ವ್ಯಾಪಾರ ನಷ್ಟ ಬಿಡಿ, ಅದು ಸೆಕೆಂಡ್ ಇರೋದು ಅಲ್ವಾ? ಲಾಭ ನಷ್ಟ ಅಣ್ಣ ತಮ್ಮ ಇದ್ದಂಗೆ, ಸುಖ ದುಃಖ ಹೆಂಗೋ ಅಲ್ವಾ?
ಹೌದು.
ಅಲ್ವಾ?
ವ್ಯಾಪಾರದ ಲಾಭ ನಷ್ಟ ಅದು ಅಂತ ತಲೆ ಕೆಡ್ಸ್ಕೊಳ್ಳಲ್ಲ, ತರಬೇಕು, ಒಳ್ಳೆ ಬದುಕು ಮಾಡಬೇಕು.
ಅಲ್ವಾ? ಸರಿ ಸಮನಾಗಿ ಮಾಡಬೇಕು, ಸರಿ ಸಮನಾಗಿ ನೋಡ್ಬೇಕಷ್ಟೇ.
ಈಗ ಹಳ್ಳಿಕಾರಲ್ಲೂ ನಾವು ಬ್ರ್ಯಾಂಡು ಒಳ್ಳೆಯವನ್ನೇ ತಗೊಳ್ಳೋದು.
ಹಾ ಹಾ ಖಂಡಿತ ಸರ್.
ಈಗ ಹಳ್ಳಿಕಾರಲ್ಲೂ ಕ್ವಾಲಿಟಿ 1, 2, 3, 4 ಈ ಥರ ಫಸ್ಟು ಸೆಕೆಂಡು ಥರ್ಡು ಇರ್ತದೆ.
ಹ್ಮ್ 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 ಹ್ಮ್
ನಾವು ಫಸ್ಟು ಸೆಕೆಂಡೇ ಫಸ್ಟ್ ಒಳ್ಳೆ ಕ್ವಾಲಿಟಿನೇ ತಾಳೋದು.
ಹ್ಮ್ ಸರಿ ಸರಿ ಅಲ್ವಲ್ಲ?
ಕ್ವಾಲಿಟಿ ಲೋಕಲ್ ಕ್ವಾಲಿಟಿ ತಾಳಲ್ಲ ನಾವು.
ಹ್ಮ್ ಹ್ಮ್ ಸರಿ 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 ಅಲ್ವಾ?
ದುಡ್ಡು ಜಾಸ್ತಿ ಆದ್ರೂ ಒಳ್ಳೆ ಕ್ವಾಲಿಟಿನೇ ತಗೋತೀವಿ. ನಮ್ಮ ಹತ್ರನೂ ಹಂಗೆ ತಗೊಂತಾರೆ ಜನ.
ಅಲ್ಲಿ ಜನ ಹುಡುಕೊಂಬರ್ತಾರಲ್ವಾ?
ಹೌದು, ಹುಡ್ಕೊಂಬರ್ತಾರೆ.
ಹ್ಮ್
ಈಗ ಒಳ್ಳೇದು ಕೊಟ್ಟರೆ ಹುಡ್ಕೊಂಬರ್ತಾರೆ. ರೇಟ್ ಜಾಸ್ತಿ ಆದ್ರೂ ಒಳ್ಳೇದಕ್ಕೆ ಬೆಲೆ ಜಾಸ್ತಿ.
ಹೌದು ಹೌದು ಹೌದು. ಈಗ ನೀವು ಆಲ್ರೆಡಿ ನೀವೆಲ್ಲ ಪರಿಚಯ ಆಗಿದ್ರಲ್ವಾ?
ಹಾಂ,
ಅಲ್ವಾ?
ಹೌದು ಹೌದು ಹೌದು, ಖಂಡಿತ.
ಹಂಗಾಗಿ ಆಗ್ಲಿ ಸರ್, ಒಳ್ಳೇದಾಗ್ಲಿ ಸರ್. ಒಳ್ಳೇದಾಗ್ಲಿ.
ಹಾಂ, ಉಳಿಸ್ಬೇಕು, ಬೆಳೆಸ್ಬೇಕು.
ಹಳ್ಳಿಕಾರ್ ತಳಿನ ಉಳಿಸೋಣ, ಬೆಳೆಸೋಣ sir.
Thank you sir.
Okay.
ಯಾವ್ರೀ?
ಇದು ಹಾಂ 88,000 ಹೋರಿಗಳ ಅಲ್ಲ?
88. 88. ಹ್ಞೂ, ಎರಡೆರಡಲ್ಲು.
ಎರಡಲ್ಲ. ಏನಿನ ಹೆಸರು?
ಯಶವಂತ್ ಗೌಡ.
ಯಶವಂತ್ ಗೌಡ. ಯಾವ ಊರು?
ಕೇಕಲ್ಲಹಳ್ಳಿ.
ಕೆ ಕಲ್ಯಾಣ ಅಂದ್ರೆ ತುರುವೇಕೆರೆ ತಾಲೂಕಾ?
ಹ್ಞೂ, ಇಲ್ಲ, ಗುಬ್ಬಿ ತಾಲೂಕು.
ಗುಬ್ಬಿ ತಾಲೂಕು. ಹ್ಞೂ, ಅಲ್ಲಿಂದ ಬಂದ್ರಾ?
ಹ್ಞೂ.
ಹ್ಞೂ. ನೋಡ ನಿಮ್ಮವ ಯಾರೋ ಗೊತ್ತಾಗ್ಲಿಲ್ಲ. ಹೌದಾ? ಹ್ಞೂ ಹ್ಞೂ ಹ್ಞೂ.
ಇನ್ನೊಂದು ಹೇಳ್ತೀನಿ ಅಣ್ಣ, ಯಾರು ಸಂತೆ ದುಡ್ಡು ಜಾಸ್ತಿ ಅದು ಅಂದ್ರೆ ತಂದು ಪೆಡೋದು ದುಡ್ಡು ಸಂತೆಲಿ ಹೇಳೋದು. ನಾನು ಆ ಮಾತು ಹೇಳ್ತೀನಿ, ನಾನು ಆ ಮಾತು ಹೇಳ್ತೀನಿ, ಸರಿನಾ?
ಯಾರೋ ಗೊತ್ತಾಗಲಿಲ್ಲ. ನಿಮ್ಮವೇನಾ? ಮಲೆ ಏನು ಬೆಲೆ ಕಟ್ಟಿದ್ದೀರಾ?
72 72 72.
ಹಾಂ, 22? ಯಾವ 72? ಹಾಂ, ಇನ್ನೂ ಅಲ್ಲಿ ಬಂದಿಲ್ಲ ಅಲ್ಲ?
ಇಲ್ಲ, ಅಲ್ಲಾಗಿಲ್ಲ, ಅಲ್ಲಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನಿಮ್ಮ ಹೆಸರು?
ಜಶ್ವಂತ್.
ಯಶವಂತ ಅವ್ರು, ಯಶವಂತ್ ಗೌಡ ಸರ್ ನಮಸ್ಕಾರ.
ಇವ್ರು ಮಾಡಿ ಇವ್ರ.
ಇಲ್ಲ ಇಲ್ಲ, ಮಾಡ್ತೀವಿ ಮಾಡ್ತೀವಿ.
ಏ, ನಂದೇ ಇಂಡಿಯನ್ ರೆಡಿ ಯೂಟ್ಯೂಬ್ ಎಲ್ಲ ನಂದೇ ಕಳ ಇರೋದು.
ಅವ್ರ
ಹ್ಞೂ ಅಣ್ಣ, ನಿಂದೆ ಇರ್ಬೇಕಲ್ಲ, ಕಟ್ತೀಯಾ ಲೆಕ್ಕ?
ಅವ್ರ ಪರಿಚಯ ಅವರು. ಎಲ್ಲಿ ತಗೊಂಬಂದಿರಾ?
ಸರ್, ಇವೊಂದ್ ಜೊತೆ ಒಂದ್ ಜೊತೆ ಕೊಟ್ಟ ಇವಾಗ ಒಂದೂವರೆಗೆ.
ಈ ಕಡೆ ಈ ಕಡೆ ಈ ಕಡೆ ಕೊಡ್ರಿ.
ಒಂದೂವರೆಗೆ.
ಕೊಟ್ರ ಇದು?
ಹಾ, ಎರಡೆರಡಲ್ಲಿ ಕರ ಭಾರಿ ಆಗಿದ್ದು.
ಹ್ಮ್ ಹ್ಮ್ ಅಲ್ವಾ?
ಹ್ಮ್.
ಏ, ನೀವು ಬಂದ ತಕ್ಷಣ ವ್ಯಾಪಾರ ಹೊಡೆದ್ ಬಿಡ್ರಿ ಅಲ್ವಾ?
ಹಾ, ನಾವ್ ಅಂತ ಐಟಮೇ ತರೋದು.
ಕರೆಕ್ಟ್ ಕರೆಕ್ಟ್, ಹೌದು.
ನೋಡಿದ್ರೆ ಎಲ್ಲ ಜಾತ್ರೆ ಎಲ್ಲ ತುಂಬ.
ಹೌದು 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 ಹೌದು, ಹೇಳಿ, ನಡೀರಿ ನಡೀರಿ.
ಒಂದ್ ಆರ್ ಜೊತೆ ಇದ್ದು, ಎರಡ್ ಜೊತೆ ಕೊಟ್ಟು.
ಹೌದಾ? ಕೊಟ್ರಾ? ಹ್ಞೂ, ಪರವಾಗಿಲ್ಲ, ಮಾಡಿ ಸರ್. ಗೊತ್ತಲ್ಲೇ ಆಯಸ್ ಎಷ್ಟು?
ನೋಡ್ತೀನಿ, ರೋಡ್ ಬಂದು.